ಸರ್ ಮಾರಿಗೋಲ್ಡ್ ಗೋಲ್ಡ್ ಫಿಲಮು ಸ್ಟಾರ್ಟಿಂಗ್ ಸ್ವಲ್ಪ ಏನೋ ಏನು ಇದೆಯಾ ಇದೆಯಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಶುರುವಾಗುತ್ತೆ ಆದರೆ ಸೆಕೆಂಡ್ ಹಾಫಲ್ಲಿ ಮಾತ್ರ ಅದ್ಧೂರಿಯಾಗಿದೆ ಅದರ ಡೈಲಾಗ್ಸು ಮಾತ್ರ ಅಲ್ಟಿಮೇಟಾಗಿ ಬರೆದಿದ್ದಾರೆ ಎಲ್ಲದಕ್ಕಿಂತ ಒಂದು ಸಂದೇಶ ತುಂಬ ಇಷ್ಟ ಆಯಿತು ಏನಂದರೆ ಗೋಲ್ಡ್ಗಿಂತ ಸ್ನೇಹ ಅನ್ನೋದು ಒಂದು ಎಲ್ಲರಿಗೂ ಯು ಸರ್ ಭಾಳ ಚೆನ್ನಾಗಿದೆ ಮೂವಿ ಎಲ್ಲೂ ಕೂಡ ಬಂದು ಬೋರ್ ಆಗಲಿಲ್ಲ ನಮ್ಗೆ ಆ್ಯಕ್ಚುಲಿ ಇಂಟರ್ವ್ಯೂ ಯಾವಾಗ ಹೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ ಭಾಳ ಚೆನ್ನಾಗಿತ್ತು ಲಾಸ್ಟ್ ಮೂಮೆಂಟ್ ಟ್ವಿಸ್ಟ್ ಚೆನ್ನಾಗಿದೆ ಡೈಲಾಗ್ಸು ತುಂಬ ಚೆನ್ನಾಗಿದೆ ಸರ್ ಆಲ್ ದ ವೆರಿ ಬೆಸ್ಟ್ ನಮ್ಮ ತುಂಬ ಚೆನ್ನಾಗಿದೆ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಮೂವಿ ಒಳ್ಳೆ ಸ್ಕ್ರಿಪ್ಟ್ ಕೂಡ ತುಂಬ ಟೈಟ್ ಆಗಿದೆ ಒಳ್ಳೆ ಹೋಲ್ಡ್ ಇದೆ ಸ್ಕ್ರಿಪ್ಟ್ ಮೇಲೆ ನರೇಷನ್ ಎಲ್ಲ ಚೆನ್ನಾಗಿದೆ ಡೈರೆಕ್ಷನ್ ಆ್ಯಕ್ಟಿಂಗು ಡೈಲಾಗ್ಸ್ ಅಂತೂ ಸೂಪರ್ ಆಗಿದೆ ಒಂಥರ ಫ್ರೆಶ್ ಫೀಲ್ ಇದೆ ಮೂವಿ ಚೆನ್ನಾಗಿದೆ ನೋಡ್ಬೋದು ಖಂಡಿತ ನೋಡಿದ್ರೆ ಇದು ಜನ್ ರೇಟಿಂಗ್ ನಾನು ಫೋರ್ ಸ್ಟಾರ್ಸ್ ಕೊಡ್ತೀನಿ ಔಟ್ ಆಫ್ ಫೈವ್ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ ಸೊ ಸಂಗೀತ ಅವ್ರದ್ದು ಆಕ್ಟಿಂಗ್ ಬಂದುಬಿಟ್ಟು ಅಂತ ಅಲ್ಟಿಮೇಟು ಸೊ ಎಲ್ಲರೂ ಬಂದು ನೋಡಿ ಅದನ್ನ ಬಿಟ್ಟು ಮಾರಿಕೊಂಡು ಥ್ಯಾಂಕ್ ಯು ಚೆನ್ನಾಗಿದೆ ಸರ್ ಸಖತ್ತಾಗಿದೆ ಲಾಸ್ಟ್ ಮೂಮೆಂಟ್ ಅಂತ ಸಸ್ಪೆನ್ಸ್ ಆಗಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ ಸರಿ ಆಗಿದೆ ಮತ್ತೆ ನೋಡ್ಬೇಕು ಅನಿಸ್ತಿದೆ ಮತ್ತೆ ಬರ್ತೀನಿ ಸರ್ ಸಂಜೆ ಫ್ಯಾಮಿಲಿ ಜೊತೆ ಥ್ಯಾಂಕ್ ಯು ಬರ್ತಿದೆ ಬಿಸ್ನೆಸ್ಗೆ ಚೆನ್ನಾಗಿದೆ